ಎಲ್ಲ ನನ್ನ ಕನ್ನಡಿಗರಿಗೂ Civil Engineering Update by Yogeesh YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ನೋಡ್ತಾ ಇರೋಂಥ ಟಾಪಿಕ್ ಬಂದು step by step house construction process, from ಸ್ಕ್ರ್ಯಾಚಿಂದ ಎಂಡ್ವರೆಗೂ ಏನೇನು ಸ್ಟೆಪ್ನ ಯೂಸ್ ಮಾಡ್ತೀರಾ ಪ್ರತಿಯೊಂದನ್ನು ಡೀಟೇಲಾಗಿ ಈ ವಿಡಿಯೋದಲ್ಲಿ ತೋರ್ಸೋಕೆ ಹೋಗಿದ್ದೀನಿ. ವಿಡಿಯೋನ ಮಿಸ್ ಮಾಡ್ದಂಗೆ ಕೊನೆವರೆಗೂ ನೋಡಿ. ಅದೇ ರೀತಿ ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಶುರು ಮಾಡೋಣ. ಮೊದಲನೇದಾಗಿ ನೀವು ಒಂದು ಮನೆ ಕಟ್ಟಬೇಕು ಅಂತ ಪ್ಲಾನ್ ಮಾಡಿದ ತಕ್ಷಣವೇ ನಿಮಗೆ ಬೇಸಿಕ್ಸ್ ಏನೇನು ಬೇಕು ಅನ್ನೋದು ಫಸ್ಟ್ ನಾನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನೀವು ಆರ್ಕಿಟೆಕ್ಟಿಂದ ಒಂದು 2D ಪ್ಲ್ಯಾನ್ನ ತಗೋಬೇಕು. ಅದು ಇನ್ ಡೀಟೇಲ್ ಪ್ಲಾನ್ ಇರಬೇಕು, ಇನ್ಕ್ಲೂಡಿಂಗ್ ವಾಸ್ತು ಕೂಡ ಇರಬೇಕು. ಅದೇ ರೀತಿ 3D ಮಾಡ್ಲಿಂಗ್ನ ಆರ್ಕಿಟೆಕ್ಟಿಂದ ತಗೋಬೇಕು. ನಿಮ್ಮ ಕನಸಿನ ಮನೆನ ಮುಂಚೆನೇ ಹೇಗಿರುತ್ತೆ ಅಂತ ನೀವು ಕ್ಲಿಯರಾಗಿ ನೋಡ್ಬೋದು. ನೆಕ್ಸ್ಟ್ ನೋಡೋದಾದರೆ ಸ್ಟ್ರಕ್ಚರ್ ಡಿಸೈನ್. ಸ್ಟ್ರಕ್ಚರ್ ಡಿಸೈನಲ್ಲಿ ಪ್ರತಿಯೊಂದು ಕೂಡ ಮೆನ್ಷನ್ ಆಗಿರಬೇಕು. ಈವನ್ ಪ್ರತಿಯೊಂದು ಫುಟ್ಟಿಂಗ್, ಕಾಲಮ್, ಸ್ಲ್ಯಾಬ್ದು ಡೈಮೆನ್ಷನ್ಸು, BBS details ಪ್ರತಿಯೊಂದು ಅದರಲ್ಲಿ ಮೆನ್ಷನ್ ಆಗಿರಬೇಕು. ನೆಕ್ಸ್ಟು ವಾಸ್ತು ಪ್ಲಾನ್ನ ದಯವಿಟ್ಟು ತಗೊಳ್ಳಿ. ಒಂದು ಸಲ ಮನೆ ಕಟ್ಟಿದ ಮೇಲೆ ಅದು ಚೇಂಜ್ ಮಾಡೋದು ಇದು ಚೇಂಜ್ ಮಾಡೋದು ಅಂತ ಇರಲ್ಲ, ಅದನ್ನಂತೂ ತಾಳೋದು ಮರಿಬೇಡಿ. ಅದೇ ರೀತಿ ಪ್ಯಾರಲ್ಲಿ ಬಜೆಟ್ ಎಸ್ಟಿಮೇಷನ್ ತುಂಬಾ ಮುಖ್ಯ ಆಗುತ್ತೆ. ಟೋಟಲ್ ನಿಮಗೆ ನೀವು ಮನೆ ಕಟ್ಟೋದಕ್ಕೆ ಅದು G+1 ಆಗಿರ್ಬೋದು, 2 ಆಗಿರ್ಬೋದು, ನಿಮ್ಮ ಟೋಟಲ್ ಬಜೆಟ್ ಎಷ್ಟಾಗುತ್ತೆ ಅಂತ ನಿಮಗೆ ಮುಂಚೆನೇ ಗೊತ್ತಾಗಿರುತ್ತೆ. ಅದ್ರ ಪ್ರಕಾರ ನೀವು ಮುಂದೆ ಪ್ಲ್ಯಾನ್ ಮಾಡ್ಕೋಬೋದು. ನೆಕ್ಸ್ಟ್ ನೋಡೋದಾದರೆ ಅಪ್ರೂವಲ್ಸ್ ಏನೇನು ಬೇಕು ನೀವು ಮನೆ ಕಟ್ಟೋದಕ್ಕೆ, ಇದು ತುಂಬಾ ಮುಖ್ಯ ಆಗಿರುತ್ತೆ. ಮೊದಲನೇದಾಗಿ ನಿಮಗೆ ಮುನ್ಸಿಪಾಲಿಟಿಯಿಂದನೋ ಅಥವಾ BBMPಯಿಂದನೋ ನಿಮ್ಮ ಪ್ಲಾನ್ಗೆ, ಸ್ಯಾಂಕ್ಷನ್ ಪ್ಲಾನ್ಗೆ ಅಪ್ರೂವಲ್ಸ್ ಬೇಕಾಗಿರುತ್ತೆ. ನೆಕ್ಸ್ಟು ವಾಟರ್ ಕನೆಕ್ಷನ್ಗೆ ಅಪ್ರೂವಲ್ ಬೇಕಾಗಿರುತ್ತೆ BWSSBಯಿಂದ. ಮತ್ತು ಎಲೆಕ್ಟ್ರಿಕಲ್ ಕನೆಕ್ಷನ್ಗೆ ನಿಮಗೆ ಅಪ್ರೂವಲ್ ಬೇಕಾಗಿರುತ್ತೆ ಬೆಸ್ಕಾಂ ಕಡೆಯಿಂದ. ನೆಕ್ಸ್ಟು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ಮೇಲೆ ಒಂದು ಸ್ಟೆಪ್ ಬೈ ಸ್ಟೆಪ್ ಹೋಗಿ ನೋಡ್ತಾ ಹೋಗ್ತೀನಿ, ಹೇಳ್ತಾ ಹೋಗ್ತೀನಿ ನಿಮಗೆ. ಮೊದಲನೇದಾಗಿ ಸೈಟ್ ಕ್ಲಿಯರೆನ್ಸ್. ಸೈಟ್ ಕ್ಲಿಯರೆನ್ಸಲ್ಲಿ ಏನೇನು ಬರುತ್ತೆ ಅಂತಂದರೆ, ಈಗ ಸೈಟಲ್ಲಿ ಎಕ್ಸಿಸ್ಟಿಂಗ್ ಏನೇನು ಟ್ರೀಸ್ ಇದೆ, ಶ್ರಬ್ಸ್ ಇದೆ, ಪ್ಲಾಂಟ್ಸ್ ಇದೆ, ಅದೆಲ್ಲ ಕಟ್ ಮಾಡಬೇಕಾಗುತ್ತೆ. ಇದಕ್ಕೂ ಕೂಡ ನೀವು ಅಪ್ರೂವಲ್ಸ್ನ ತಗೊಬೇಕಾಗುತ್ತೆ ಅಕಸ್ಮಾತು ದೊಡ್ಡ ದೊಡ್ಡ ಮರಗಳಿದ್ದರೆ. ಅದಾದಮೇಲೆ ಎಕ್ಸಿಸ್ಟಿಂಗ್ ಬಿಲ್ಡಿಂಗ್ಸ್ ಏನಾದರೂ ಇದ್ದರೆ ಅದನ್ನು ಡೆಮೊಲಿಷನ್ ಮಾಡಬೇಕಾಗುತ್ತೆ. ನೆಕ್ಸ್ಟು ಅಕಸ್ಮಾತು ಅನ್ಇವನ್ ಗ್ರೌಂಡ್ ಏನಾದರೂ ಆಗಿದ್ದರೆ ನೀವು ಅದಕ್ಕೆ ಲೆವೆಲ್ ಮಾಡಬೇಕಾಗುತ್ತೆ ಬೈ ಫಿಲ್ಲಿಂಗ್ ಅಥವಾ cutting of the ground. Next ನೋಡೋದಾದರೆ ಒಂದು ಸಲ ಲೆವೆಲ್ ಗ್ರೌಂಡ್ ಮಾಡಿದ್ಮೇಲೆ ನೀವು ಸಾಯಿಲ್ ಟೆಸ್ಟ್ ಮಾಡೋದು ತುಂಬಾ ಮುಖ್ಯ ಆಗಿರುತ್ತೆ. ಯಾಕಂದರೆ ನಿಮ್ದು ಆ ಸಾಯಿಲ್ದು ಸೇಫ್ ಬೇರಿಂಗ್ ಕೆಪಾಸಿಟಿ ಎಷ್ಟಿರುತ್ತೆ ಅಂತ ನೋಡಬೇಕಾಗುತ್ತೆ. ಆ್ಯಂಡ್ ಮಾಯಿಶ್ಚರ್ ಕಂಟೆಂಟ್ ಎಷ್ಟಿರುತ್ತೆ ಅದ್ರ ಮೇಲೆ ಫುಟ್ಟಿಂಗ್ದು ಡೈಮೆನ್ಷನ್ಸು ಮತ್ತು ಸ್ಟ್ರೆಂತು ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೆಕ್ಸ್ಟು ಸ್ಟೋರ್ ರೂಮ್ ಕನ್ಸ್ಟ್ರಕ್ಷನ್ ಮಾಡಬೇಕಾಗುತ್ತೆ. ಸ್ಟೋರ್ ರೂಮ್ ಕನ್ಸ್ಟ್ರಕ್ಷನ್ ಏನಕ್ಕಪ್ಪ ಅಂತಂದರೆ, ನೀವು ಯಾವುದೇ ಕನ್ಸ್ಟ್ರಕ್ಷನ್ ಮೆಟೀರಿಯಲ್ ತಂದರೂ ಸ್ಟೋರ್ ಮಾಡೋಕ್ಕೆ ಒಂದು ಜಾಗ ಖಂಡಿತವಾಗ್ಲೂ ಬೇಕೇ ಆಗಿರುತ್ತೆ. ಅದಕ್ಕೋಸ್ಕರ ಸ್ಟೋರ್ ರೂಮ್ ಕನ್ಸ್ಟ್ರಕ್ಷನ್ ಕನ್ಸ್ಟ್ರಕ್ಟ್ ಮಾಡಬೇಕಾಗಿರುತ್ತೆ. ಎರಡನೇದು ವಾಚ್ಮೆನ್ ಸ್ಟೇ ಮಾಡೋಕ್ಕೆ ಒಂದು ರೂಮ್ ಅಂತೂ ಬೇಕೇ ಆಗಿರುತ್ತೆ. ಯಾಕಂದರೆ ನೀವು 24/7 ನೀವು ಅಲ್ಲಿ ಇರೋಕ್ಕಾಗದಿರೋ ಕಾರಣ ಒಬ್ಬ ವಾಚ್ಮೆನ್ ಅಂತೂ ಖಂಡಿತ ಬೇಕಾಗುತ್ತೆ ಇದಕ್ಕೆ. ಹಾಗಾಗಿ ಸ್ಟೋರ್ ರೂಮ್ ಕನ್ಸ್ಟ್ರಕ್ಷನ್ ಮ್ಯಾಂಡೇಟರಿ ಆಗಿರುತ್ತೆ.
ನೆಕ್ಸ್ಟ್ ನೋಡೋದಾದರೆ, ಒಂದು ಸಲ ನಿಮಗೆ ಪ್ಲ್ಯಾನ್ಸ್ ಎಲ್ಲ ಸಿಕ್ಕಿದ ಮೇಲೆ, ಸ್ಟ್ರಕ್ಚರಲ್ ಡಿಸೈನು ಪ್ಲ್ಯಾನ್ಸ್ ಎಲ್ಲ ಸಿಕ್ಕಿದ ಮೇಲೆ ನೀವು ಮಾರ್ಕಿಂಗ್, ಫೌಂಡೇಶನ್ಗೆ ಮಾರ್ಕಿಂಗ್ ಮಾಡೋದು ಸ್ಟಾರ್ಟ್ ಮಾಡಬೇಕು. As per the design only ನೀವು ಕಂಪ್ಲೀಟಾಗಿ ಮಾರ್ಕ್ ಮಾಡಬೇಕು. ನೀವು ಫೌಂಡೇಶನ್ ಎಕ್ಸ್ಕವೇಷನ್ ಮಾಡಬೇಕಾದ್ರೆ ನೀವು ಡಿಸೈಡ್ ಮಾಡಬೇಕು, ಅದನ್ನು JCBಲಿ ಎಕ್ಸ್ಕವೇಟ್ ಮಾಡೋದಾ ಅಥವಾ ಮ್ಯಾನ್ಯುಯಲ್ಲೇ ಎಕ್ಸ್ಕವೇಟ್ ಮಾಡೋದಾ. ಅಕಸ್ಮಾತ್ ನಿಮ್ಗೆ ಏನಾದರೂ ಫುಟಿಂಗ್ಸ್ ತುಂಬ ಜಾಸ್ತಿ ಬರ್ತಿದೆ ಅಂದರೆ ನೀವು JCBನ ಯೂಸ್ ಮಾಡಬೇಕಾಗುತ್ತೆ. JCBಲಿ ಎಕ್ಸ್ಕವೇಟ್ ಮಾಡಿದಾದ್ಮೇಲೂ ನಿಮಗೆ ಎಡ್ಜ್, ಶಾರ್ಪ್ ಎಡ್ಜಸ್ ಬರೋಕ್ಕೋಸ್ಕರ ಮತ್ತೆ ಮ್ಯಾನ್ಯುಯಲ್ ಎಕ್ಸ್ಕವೇಷನ್ ಮಾಡೋಕ್ಕೆ ನೀವು ಲೇಬರ್ಸ್ನ ಬಿಡಬೇಕಾಗುತ್ತೆ. ಹಾಗಾಗಿ ಮುಂಚೆನೇ ಯೋಚನೆ ಮಾಡಿ, ನಿಮಗೆ JCBಲಿ ಎಕ್ಸ್ಕವೇಷನ್ ಮಾಡ್ಬೇಕಾ ಇಲ್ಲ ಮ್ಯಾನ್ಯುಯಲ್ಲೇ ಎಕ್ಸ್ಕವೇಷನ್ ಮಾಡ್ಬೇಕಂತ ನೀವು ಡಿಸೈಡ್ ಮಾಡಿ. ಅದೇ ರೀತಿ ಅಕಸ್ಮಾತ್ ನಿಮಗೆ ಅಲ್ಲಿ ತುಂಬ ವಾಟರ್ ಪ್ರಾಬ್ಲಮ್ ಇದೆ ಅಥವಾ ಎಲ್ಲೂ ನಿಯರ್ ಬೈ ಬೋರ್ ಇಲ್ಲ ಅಂತಂದರೆ ನೀವು ಸಂಪು ಕನ್ಸ್ಟ್ರಕ್ಷನ್ ಮಾಡೋದು ತುಂಬಾ ಮುಖ್ಯ ಆಗುತ್ತೆ. ನೀವು ಪ್ಯಾರಲಲ್ಲಿ ಫುಟ್ಟಿಂಗ್ ಕೆಲಸ ನಡಿಬೇಕಾದ್ರೆ ಸಂಪ್ನ ಕಂಪ್ಲೀಟಾಗಿ ವರ್ಕ್ಸ್ನ ಕಂಪ್ಲೀಟ್ ಮಾಡಿಬಿಡಿ. ನಿಮಗೆ ಎಷ್ಟು ಬೇಕೋ, ಆ್ಯಸ್ ಪರ್ ಸ್ಟ್ರಕ್ಚರ್ ಡಿಸೈನ್ ಎಷ್ಟಿದೆಯೋ ಸಂಪ್ ಕನ್ಸ್ಟ್ರಕ್ಷನ್ ಕಂಪ್ಲೀಟಾಗಿ ಕಂಪ್ಲೀಟ್ ಮಾಡಿಬಿಡಿ. ನೆಕ್ಸ್ಟು ಒಂದ್ಸಲಿ ಸಂಪ್ ಕನ್ಸ್ಟ್ರಕ್ಷನ್ ಆದಮೇಲೆ PCC. Next ಒಂದು ಸಲ ಫುಟಿಂಗ್ ಎಕ್ಸ್ಕವೇಷನ್ ಆದಮೇಲೆ ಅದಕ್ಕೆ ನೀವು PCC ಹಾಕಬೇಕಾಗುತ್ತೆ. PCC ಅಂದರೆ ಪ್ಲೈನ್ ಸಿಮೆಂಟ್ ಕಾಂಕ್ರೀಟ್. ಒಂದು ಕಂಪ್ಲೀಟ್ ಲೆವೆಲ್ಗೋಸ್ಕರ ನೀವು PCC ಹಾಕಬೇಕಾಗುತ್ತೆ. ನೀವು ಟ್ಯೂಬ್ ಲೆವೆಲ್ನ ಯೂಸ್ ಮಾಡಿ ನಿಮ್ಗೆ ಕರೆಕ್ಟಾಗಿ ಲೆವೆಲ್ ಇದೆಯಾ ಅನ್ನೋದನ್ನು ಚೆಕ್ ಮಾಡಬೇಕಾಗುತ್ತೆ. ಮತ್ತು PCCಗೆ M 7.5 grade ಕಾಂಕ್ರೀಟ್ನ ಯೂಸ್ ಮಾಡಿ. ಅದು ರೇಷಿಯೋ ಬಂದ್ಬಿಟ್ಟು 1:4:8. ನೆಕ್ಸ್ಟ್ ನೋಡೋದಾದರೆ steel reinforcement for footings and columns. ಅದು ಅಪ್ ಟು ಪ್ಲಿಂತ್ ಬೀಮ್ ಲೆವೆಲ್ನ ಕಾಲಮ್ನ ಕನ್ಸ್ಟ್ರಕ್ಟ್ ಮಾಡಬೇಕಾಗುತ್ತೆ ಈಗಲೇ. ಸ್ಟೀಲ್ ರೇನ್ಫೋರ್ಸ್ಮೆಂಟ್ ಮಾಡಬೇಕಾದ್ರೆ ನೀವು ಸ್ಟ್ರಕ್ಚರ್, ನಾನು ಹೇಳ್ದಂಗೆ ಸ್ಟ್ರಕ್ಚರಲ್ ಡಿಸೈನ್ನ ಮುಂಚೆನೇ ತಗೊಳ್ಳಿ. ಅದ್ರ ಪ್ರಕಾರನೇ ಸ್ಟೀಲ್ ರೇನ್ಫೋರ್ಸ್ಮೆಂಟ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವು ಮುಂಚೆನೇ BBS ಅಂದರೆ ಬಾರ್ ಬೆಂಡಿಂಗ್ ಶೆಡ್ಯೂಲ್ನ ಪ್ರಿಪೇರ್ ಮಾಡ್ಕೊಂಡು ಇಟ್ಕೋಬೇಕಾಗುತ್ತೆ. ಅದರಲ್ಲೇ ನಿಮಗೆ dia of the bars, number of bars, cutting length ಕಂಪ್ಲೀಟಾಗಿ ಎಲ್ಲನೂ ಮೆನ್ಷನ್ ಆಗಿರುತ್ತೆ. ಹಾಗಾಗಿ ನೀವು ಸ್ಟ್ರಕ್ಚರಲ್ ಡಿಸೈನ್ನ ತಗೊಳ್ಳಿ, ಅದ್ರ ಪ್ರಕಾರನೇ BBS ಕೂಡ ಪ್ರಿಪೇರ್ ಮಾಡ್ಕೊಂಡು ಇಟ್ಕೊಳ್ಳೋದು ತುಂಬಾ ಮುಖ್ಯ ಆಗಿರುತ್ತೆ. ನೆಕ್ಸ್ಟ್ ನೋಡೋದಾದರೆ shuttering work for footings and columns. Shuttering works ನೀವು ಮಾಡಬೇಕಾದ್ರೆ ನ್ಯೂ ಬೋರ್ಡ್ನ ಯೂಸ್ ಮಾಡೋದು ತುಂಬಾ ಮುಖ್ಯ ಆಗಿರುತ್ತೆ, ಯಾಕಂದರೆ ಶಾರ್ಪ್ ಎಡ್ಜಸ್ಗೋಸ್ಕರ. ಅದೇ ರೀತಿ ಡಿ ಶಟ್ರಿಂಗ್ ಮಾಡಬೇಕಾದ್ರೆ ಆ್ಯಸ್ ಪರ್ ಸ್ಟ್ಯಾಂಡರ್ಡ್ಸ್ನೇ ನೀವು ಎಷ್ಟು ದಿನ, ಎಷ್ಟು ಅವರ್ಸ್ನ ನೀವು ಆದಮೇಲೆ ಡಿ ಶಟ್ರಿಂಗ್ ಮಾಡ್ಬೇಕು ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. Next concrete work for footings. See, footing concrete ಆಗಬೇಕಾದ್ರೆ ಅದರ ರೇಷಿಯೋ ಬಂದ್ಬಿಟ್ಟು 1:3:6, ಅಂದರೆ M10 grade ಕಾಂಕ್ರೀಟ್ನ ನೀವು ಯೂಸ್ ಮಾಡಬೇಕಾಗುತ್ತೆ. ಕಾಲಮ್ಗಾದರೆ M20 grade ಕಾಂಕ್ರೀಟ್ನ ಯೂಸ್ ಮಾಡಬೇಕಾಗುತ್ತೆ. ಅದ್ರ ರೇಷಿಯೋ ಬಂದು 1:1.5:3, ಅಂದರೆ 1 ಅಂದರೆ ಸಿಮೆಂಟು, 1.5 ಅಂದರೆ ಎಮ್ ಸ್ಯಾಂಡು, 3 ಅಂದರೆ aggregates. Next plinth beam construction. Plinth beam construction ನೋಡೋದಾದರೆ, ಸಿ, ನೀವು ಪ್ಲಿಂತ್ ಬೀಮ್ ಕನ್ಸ್ಟ್ರಕ್ಷನ್ ಮಾಡೋಕ್ಕಿಂತ ಮುಂಚೆ ಅದ್ರ ಕೆಳಗಡೆ ಮಿನಿಮಮ್ 2 ಕೋರ್ಸು ಸೈಜ್ ಸ್ಟೋನ್ ಮೇಸನ್ರಿನ ನೀವು ಕಟ್ಟಬೇಕಾಗುತ್ತೆ. ಅದ್ರ ಮೇಲ್ಗಡೆ ಪ್ಲಿಂತ್ ಬೀಮ್ಗೆ PCC ಹಾಕೋಬೇಕಾಗುತ್ತೆ. ಅದಾದಮೇಲೆ ಅದಕ್ಕೇನು ಸ್ಟೀಲ್ ವರ್ಕ್ಸು ಮತ್ತು ಶಟ್ರಿಂಗ್ ವರ್ಕ್ಸು, ಕಾಂಕ್ರೀಟ್ ವರ್ಕ್ಸು ಅದೆಲ್ಲ ಮಾಡಬೇಕಾಗುತ್ತೆ.
ಒಂದು ಸಲ ಪ್ಲಿಂತ್ ಬೀಮ್ ಕನ್ಸ್ಟ್ರಕ್ಷನ್ ಆದಮೇಲೆ ಬ್ಯಾಕ್ ಫಿಲ್ಲಿಂಗ್ ಮಾಡಬೇಕಾಗುತ್ತೆ. ಬೈ ಯೂಸಿಂಗ್ ಗ್ರಾವೆಲ್ ಅಥವಾ ಸಾಯಿಲ್ನ ಯೂಸ್ ಮಾಡಿಬಿಟ್ಟು ಪ್ಲಿಂತ್ ಲೆವೆಲ್ವರೆಗೂ ನೀವು ಬ್ಯಾಕ್ ಫಿಲ್ಲಿಂಗ್ನ ಮಾಡಬೇಕಾಗುತ್ತೆ. ಒಂದು ಸರಿ ಬ್ಯಾಕ್ ಫಿಲ್ಲಿಂಗ್ ಆದಮೇಲೆ ನೀವು ಅದಕ್ಕೆ ವಾಟ್ರಿಂಗ್ ಮಾಡಬೇಕಾಗುತ್ತೆ. ನೀರು ಚೆನ್ನಾಗಿ ಕೊಟ್ಬಿಟ್ಟು ಕಾಂಪ್ಯಾಕ್ಷನ್ ಮಾಡಿದ್ರೆ ಒಳ್ಳೆ ಸ್ಟ್ರೆಂತಿಂಗ್ ಬರುತ್ತೆ. ಓಕೆನಾ? ಇದಂತೂ ತುಂಬಾ ಮುಖ್ಯವಾಗಿರುತ್ತೆ, ಕಾಂಪ್ಯಾಕ್ಷನ್ ಮತ್ತು ವಾಟ್ರಿಂಗ್ ಮಾಡೋದು. ಒಂದು ಸಲ ಕಾಂಪ್ಯಾಕ್ಷನ್ ಮಾಡಿದಾದಮೇಲೆ ನೀವು ATT ಮಾಡೋದು ತುಂಬ ಅಂದರೆ ತುಂಬಾ ಮುಖ್ಯ ಆಗಿರುತ್ತೆ. ATT ಅಂದರೆ ಆ್ಯಂಟಿ ಟರ್ಮೈಟ್ ಟ್ರೀಟ್ಮೆಂಟ್. ಇದಕ್ಕೆ ತುಂಬಾ ಬ್ರ್ಯಾಂಡ್ಗಳಿದ್ದಾವೆ. ನೀವು ನಿಮ್ಮ ಇಂಜಿನಿಯರ್ ಅಥವಾ ಆರ್ಕಿಟೆಕ್ಟ್ನ ಸಹಾಯದೊಂದಿಗೆ ನೀವು ಯಾವ್ದನ್ನ ಹಾಕ್ಬೇಕಂತ ಹೇಳ್ಬಿಟ್ಟು ಮತ್ತು ಅದರ ರೇಷಿಯೋ ಎಷ್ಟು ಯೂಸ್ ಮಾಡ್ಬೇಕಂತ ಕಂಪ್ಲೀಟಾಗಿ ಅವ್ರ ಹತ್ರ ತಗೊಂಡು ಯೂಸ್ ಮಾಡ್ಬೋದು. ಬಟ್ ಇದು ಮಾಡೋದು ಒಂದು ಸಲ ಬ್ಯಾಕ್ ಫಿಲ್ಲಿಂಗ್ ಮತ್ತು ಕಾಂಪ್ಯಾಕ್ಷನ್ ಆದಮೇಲೆ ಇದು ಮಾಡೋದು ತುಂಬಾ ಮುಖ್ಯ ಆಗುತ್ತೆ. Next floor PCC. Floor PCC ಮಾಡೋಕ್ಕಿಂತ ಮುಂಚೆ ಒಂದು ಸಲ ಆ ATT work complete ಆದಮೇಲೆ ನೀವು ಗ್ರಾವೆಲ್ನ ಅಥವಾ ಸ್ಯಾಂಡ್ ಲೇಯರ್ನ ಯೂಸ್ ಮಾಡಿಬಿಟ್ಟು ಸ್ಯಾಂಡ್ ಲೇಯರ್ನ ಹಾಕಬೇಕು. ಅದಾದಮೇಲೆ ಕಂಪ್ಯಾಕ್ಷನ್ ಮಾಡಬೇಕು. ಅದಾದಮೇಲೆ ಫ್ಲೋರ್ PCCನ ಹಾಕಬೇಕಾಗುತ್ತೆ. ಅದು ರೇಷಿಯೋ 1:2:4, ಅಂದರೆ M15 grade of concrete. Next column shuttering ಅಥವಾ ಕಾಂಕ್ರೀಟಿಂಗ್. ನೀವು ಕಾಲಮ್ ಶಟ್ರಿಂಗ್ನ ಮಾಡೋಕ್ಕಿಂತ ಮುಂಚೆನೇ ಪ್ಲಿಂತ್ ಬೀಮ್ಗೆ ಅಟ್ಲೀಸ್ಟ್ 7 ಡೇಸ್ ಆದರೂ ನೀವು ಕ್ಯೂರಿಂಗ್ನ ಮಾಡೋದು ತುಂಬಾ ಮುಖ್ಯವಾಗಿರುತ್ತೆ. ಮತ್ತು ಕಾಲಮ್ಸ್ಗೆ ಏನಾದರೂ ನೀವು ಕ್ಯೂರಿಂಗ್ ಮಾಡ್ತೀರ ಅಂದರೆ 14 to 28 days. ಯಾವುದೇ ಕಾಂಕ್ರೀಟ್ ಸ್ಟ್ರಕ್ಚರ್ ಆಗಿರಲಿ 14 to 20 days ದಯವಿಟ್ಟು ಕ್ಯೂರಿಂಗ್ ಮಾಡಿ. ಯಾಕಂದರೆ ಬಿಲ್ಡಿಂಗಿಗೆ ಸ್ಟ್ರೆಂತಿಂಗ್ ಬರೋದೇ ಕ್ಯೂರಿಂಗಲ್ಲಿ. ಹಾಗಾಗಿ ಯಾವುದೇ ಕಾಂಕ್ರೀಟ್ ಸ್ಟ್ರಕ್ಚರ್ ಆದರೂ ಕ್ಯೂರಿಂಗ್ನ ಚೆನ್ನಾಗಿ ಮಾಡಿ, ಬಿಲ್ಡಿಂಗ್ ತುಂಬಾ ಸ್ಟ್ರೆಂತ್ ಆಗಿರುತ್ತೆ. ಮತ್ತು as per structure design column size and shape ಏನು ಕೊಟ್ಟಿರ್ತಾರೋ ಅದ್ರ ಪ್ರಕಾರನೇ ಫಾಲೋ ಮಾಡಬೇಕಾಗುತ್ತೆ. ಮತ್ತು ನೀವು ಶಟ್ರಿಂಗ್ನ ಹಾಕಬೇಕಾದ್ರೆ ಮತ್ತು ಕಾಂಕ್ರೀಟ್ ಹಾಕಿದ ಮೇಲೂ ಕೂಡ ನೀವು plumbum by using plumbum use ಮಾಡಿ ವರ್ಟಿಕಲ್ದು ಅಲೈನ್ಮೆಂಟ್ ಏನಿದೆ ಅಂತ ಚೆಕ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಹೇಳೋದಾದರೆ ಕಾಂಕ್ರೀಟ್ ಯೂಸ್ ಕಾಲಮ್ಗೆ ಕಾಂಕ್ರೀಟ್ ಏನಪ್ಪ ಯೂಸ್ ಮಾಡಬೇಕು ಅಂತಂದರೆ M20 grade of concrete use ಮಾಡಬೇಕಾಗುತ್ತೆ. ಅದು ರೇಷಿಯೋ ಬಂದ್ಬಿಟ್ಟು 1:1.5:3. ನೆಕ್ಸ್ಟ್ ನೋಡೋದಾದರೆ ಬ್ಲಾಕ್ ವರ್ಕ್ ಅಥವಾ ಬ್ರಿಕ್ ವರ್ಕ್, ನೀವು ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು. ಇದು ಅಷ್ಟೇ, ಬ್ಲಾಕ್ ವರ್ಕ್ ಕಟ್ಟಬೇಕಾದ್ರೆ ನೀವು ಪ್ಲಮ್ನ ಯೂಸ್ ಮಾಡೋದು ತುಂಬಾ ಮುಖ್ಯ ಆಗಿರುತ್ತೆ. ಆ್ಯಂಡ್ ಎವ್ರಿ 5 ಕೋರ್ಸ್ ಆದಮೇಲೆ ಒಂದು ಬ್ಯಾಂಡ್ನ ಕನ್ಸ್ಟ್ರಕ್ಟ್ ಮಾಡಿ, ಆವಾಗ ತುಂಬಾ ಸ್ಟ್ರೆಂತ್ ಆಗಿರುತ್ತೆ ವಾಲು. ನೆಕ್ಸ್ಟು ಮೋಟರ್ನ ರೇಷಿಯೋ 1:6 ಮೋಟರಾಗಿ ಯೂಸ್ ಮಾಡಬೇಕು. ಒಂದು ಸಲ ನೀವು ಡೋರ್ ಲೆವೆಲ್ಗೆ ಬ್ಲಾಕ್ ವರ್ಕ್ ಕಟ್ಟೋದಾದಮೇಲೆ ಥ್ರೂ ಔಟ್ the wall, ಬರೀ ಡೋರ್ ಮೇಲೆ ಅಥವಾ ವಿಂಡೋಸ್ ಮೇಲೆ ಅಲ್ಲ, ಥ್ರೂ ಔಟ್ the wall ನೀವು ಲಿಂಟಲ್ನ ಕನ್ಸ್ಟ್ರಕ್ಟ್ ಮಾಡಬೇಕಾಗುತ್ತೆ. ಇದಂತೂ ನೆನಪಲ್ಲಿ ಇಟ್ಕೊಳ್ಳಿ, ತುಂಬ ಅಂದರೆ ತುಂಬಾ ಮುಖ್ಯ. ಈ ಥರ ಕಟ್ಟೋದ್ರಿಂದ ಕಂಪ್ಲೀಟಾಗಿ ಲೋಡ್ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಅದಾದಮೇಲೆ ಚೆಜ್ಜ ಕೂಡ ಆ್ಯಸ್ ಪರ್ ಸ್ಟ್ರಕ್ಚರಲ್ ಡಿಸೈನ್ ಏನು ಕೊಟ್ಟಿದ್ದಾರೋ ಅದ್ರ ಪ್ರಕಾರನೇ ನೀವು ಚೆಜ್ಜನ ಕನ್ಸ್ಟ್ರಕ್ಟ್ ಮಾಡಬೇಕಾಗುತ್ತೆ. ಒಂದು ಸಲ ಬೀಮ್ ಬಾಟಮ್ವರೆಗೂ ನೀವು ಬ್ಲಾಕ್ ವರ್ಕ್ ಎಲ್ಲ ಕಂಪ್ಲೀಟ್ ಆದಮೇಲೆ ಸ್ಲ್ಯಾಬ್ ಆ್ಯಂಡ್ ಬೀಮ್ಗೆ ಶಟ್ರಿಂಗ್ ಹೊಡಿಬೇಕಾಗುತ್ತೆ. ಅದು ಕೂಡ ಅಷ್ಟೇ, ಒಳ್ಳೆ ಪ್ರಾಪ್ಸ್ನ ಯೂಸ್ ಮಾಡಿಬಿಟ್ಟು ಮತ್ತು ಒಳ್ಳೆ ಹೊಸ ಬೋರ್ಡ್ನ ಯೂಸ್ ಮಾಡಿಬಿಟ್ಟು ನೀವು ಶಟ್ರಿಂಗ್ನ ಹೊಡೆಯೋದು ತುಂಬಾ ಮುಖ್ಯ ಆಗಿರುತ್ತೆ.
ಒಂದು ಸಲ ಶಟ್ರಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟು ರೈನ್ಫೋರ್ಸ್ಮೆಂಟ್ ವರ್ಕ್ ಸ್ಟಾರ್ಟ್ ಆಗುತ್ತೆ. ಅದು ಕೂಡ ಆ್ಯಸ್ ಪರ್ BBS ಮತ್ತು ಸ್ಟ್ರಕ್ಚರ್ ಡಿಸೈನ್. ಮತ್ತು ಸ್ಟೀಲ್ನ ಕಟ್ಟಬೇಕಾದ್ರೆ ದಯವಿಟ್ಟು ಟಾಪ್ ಬ್ರ್ಯಾಂಡ್ಸ್ನೇ ಯೂಸ್ ಮಾಡಿ. ನಾನು ರೆಕಮೆಂಡ್ ಟಾಪ್ ಬ್ರ್ಯಾಂಡ್ ಯೂಸ್ ಮಾಡಿ ಅಂತ ಹೇಳ್ತೀನಿ. ಒಂದು ಸಲ ಆ್ಯಕ್ಚುಲಿ ಪ್ಯಾರಲಿ ನೀವೇನು ಮಾಡಬೇಕು, ನೀವು ರೈನ್ಫೋರ್ಸ್ಮೆಂಟ್ ವರ್ಕ್ ಮಾಡಬೇಕಾದ್ರೆ ಎಲ್ಲ ಕಾಂಡ್ಯೂಟ್ಸ್ನು ಆಗಿದೆಯಾ ಅಂತ ಚೆಕ್ ಮಾಡಬೇಕು. ಇದು ತುಂಬ ಅಂದರೆ ತುಂಬ ಮುಖ್ಯ ಆಗಿರುತ್ತೆ. ಒಂದು ಸಲ ಕಾಂಡ್ಯೂಟ್ಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ನೀವು ನೆಕ್ಸ್ಟ್ ಕಾಂಕ್ರೀಟಿಗೆ ಹೋಗ್ಬೇಕು. ಮತ್ತು ಸ್ಲ್ಯಾಬ್ ಆ್ಯಂಡ್ ಬೀಮ್ಗೆ ಕಾಂಕ್ರೀಟ್ ಮಾಡೋಕ್ಕಿಂತ ಮುಂಚೆ ನಾನೇನು ಹೇಳ್ತೀನಿ ಅಂತಂದರೆ, ಕಾಂಕ್ರೀಟ್ ಮಾಡೋ ಟೈಮಲ್ಲಿ ಕಾರ್ಪೆಂಟ್ರು, ಎಲೆಕ್ಟ್ರಿಷಿಯನ್ ಮತ್ತು ಬಾರ್ ಬೆಂಡ್ರದ್ದು ಇರೋದು ಸೈಟಲ್ಲಿ ಇರೋದು ತುಂಬಾ ಮುಖ್ಯ ಆಗುತ್ತೆ. ಯಾಕಂದರೆ ತುಂಬ ಸಲ ಕಾಂಕ್ರೀಟ್ ಲೀಕ್ ಆಗ್ತಿರುತ್ತೆ, ಬಟ್ ಅಲ್ಲಿ ಕಾರ್ಪೆಂಟ್ರ್ ಇರಲ್ಲ, ಮತ್ತು ಕೆಲವೊಂದು ಕಡೆ ಕಾಂಡ್ಯೂಟ್ಸ್ ಹಾಕಿರಲ್ಲ, ಎಲೆಕ್ಟ್ರಿಷಿಯನ್ ಬೇಕಾಗುತ್ತೆ. ಓಕೆ, ಅದಕ್ಕೋಸ್ಕರ ಕಾರ್ಪೆಂಟ್ರು, ಎಲೆಕ್ಟ್ರಿಷಿಯನ್ ಮತ್ತು ಬಾರ್ಪೆಂಟ್ರು ಸೈಟಲ್ಲಿ ತುಂಬಾ ಮುಖ್ಯ ಆಗುತ್ತೆ. ಒಂದು ಸಲ ಕಾಂಕ್ರೀಟ್ ಆದಮೇಲೆ ನೀವು ಅಟ್ಲೀಸ್ಟ್ 28 ಡೇಸು ಕ್ಯೂರಿಂಗ್ ಮಾಡೋದು ತುಂಬಾ ಮುಖ್ಯ ಆಗಿರುತ್ತೆ. ಓಕೆ, ಇದೆಲ್ಲ ಕಾಂಕ್ರೀಟ್ ವರ್ಕ್ಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ನೀವು ಬೇಕಾದ್ರೆ ಗ್ರೂ ಕಟ್ಟಿಂಗ್ಸ್ನ ಸ್ಟಾರ್ಟ್ ಮಾಡ್ಕೋಬೋದು for electrical and plumbing works. ಈ ಗ್ರೂ ಕಟ್ಟಿಂಗ್ಸ್ನ ಮಾಡೋಕ್ಕಿಂತ ಮುಂಚೆ ಮಾರ್ಕಿಂಗ್ ಮಾಡೋದು ತುಂಬಾ ಮುಖ್ಯ ಆಗುತ್ತೆ. ನೀವು ಯಾವ ಥರ ಮಾರ್ಕಿಂಗ್ ಮಾಡಿರ್ತೀರೋ ಅದೇ ಥರ ಕಟ್ ಮಾಡಿ ಪ್ಯಾಕ್ ಮಾಡೋದು ಕೂಡ ತುಂಬಾ ಮುಖ್ಯ ಆಗಿರುತ್ತೆ. ಎಲೆಕ್ಟ್ರಿಕಲ್ ಕಾಂಕ್ರೀಟ್ ವರ್ಕ್ಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ನೀವು ಡೋರ್ ಫ್ರೇಮ್ಸ್ ಮತ್ತು ವಿಂಡೋ ಫ್ರೇಮ್ಸ್ನ ಇಡ್ಬೋದು. ಆ್ಯಕ್ಚುಲಿ ನೀವು ಯಾವ ವುಡ್ ಯೂಸ್ ಮಾಡಬೇಕು ಅಂತ ನಾನು ಮೆನ್ಷನ್ ಮಾಡಿದ್ದೀನಿ. ಟೀಕ್ ವುಡ್ ಆಗಲಿ, ಸ್ಯಾಲ್ ವುಡ್ ಆಗಲಿ, ಶೀಶಮ್, ಈ ಥರ ಟೈಪ್ಸ್ ಆಫ್ ವುಡ್ನ ಯೂಸ್ ಮಾಡ್ಬೋದು. ನೆಕ್ಸ್ಟು ಒಂದು ಸಲ ಡೋರ್ ಫ್ರೇಮ್ನ ಫಿಕ್ಸ್ ಮಾಡಿದ್ರೆ ನೆಕ್ಸ್ಟು ಪ್ಲಾಸ್ಟಿಂಗ್ ವರ್ಕ್ನ ಸ್ಟಾರ್ಟ್ ಮಾಡ್ಬೋದು. ಪ್ಲಾಸ್ಟಿಂಗ್ ಮಾಡಬೇಕಾದ್ರೆ ಎಲ್ಲೆಲ್ಲಿ ಕಾಂಕ್ರೀಟ್ ಮತ್ತು ಬ್ಲಾಕ್ ವರ್ಕ್ದು ಎಲ್ಲೆಲ್ಲಿ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಇರುತ್ತೋ ಅಲ್ಲೆಲ್ಲ ನೀವು ಚಿಕನ್ ಮೆಶ್ನ ಯೂಸ್ ಮಾಡಿ ಪ್ಲಾಸ್ಟಿಂಗ್ ಮಾಡಬೇಕಾಗುತ್ತೆ. ಇಂಟರ್ನಲ್ ವಾಲ್ ಪ್ಲಾಸ್ಟಿಂಗಿಗೆ ಮಿಕ್ಸ್ ರೇಷಿಯೋ ಬಂದು 1:6 ಮತ್ತು 12 mm ಥಿಕ್ನೆಸ್ ಇರಬೇಕು. ಇಂಟರ್ನಲ್ ಸೀಲಿಂಗ್ ಪ್ಲಾಸ್ಟಿಂಗ್ ಆದರೆ 1:4 ರೇಷಿಯೋ ಇರುತ್ತೆ ಮತ್ತು 6 mm ಥಿಕ್ನೆಸ್ಸು. ಅದೇ ರೀತಿ ಎಕ್ಸ್ಟರ್ನಲ್ ಪ್ಲಾಸ್ಟಿಂಗ್ ಆದರೆ 20 mm ತಿಕ್ಕು, ಅಂದರೆ ಎರಡು ಕೋಟ್ ಪ್ಲಾಸ್ಟಿಂಗ್ ಮಾಡಬೇಕಾಗುತ್ತೆ. ಒಂದು ರಫ್ ಕೋಟ್ ಪ್ಲಾಸ್ಟಿಂಗು, ಅದಾದಮೇಲೆ smooth coat plastering. Next water proofing works and sanitary pipe fittings. Water proofing works actually ಇದು ಪ್ರೊಸೀಜರ್ ತುಂಬ ಇದೆ. ನಿಮಗೆ ಬೇಕಿದ್ದರೆ ನಾನು ವೀಡಿಯೋ ಸಪ್ರೇಟ್ ವೀಡಿಯೋ ಮಾಡ್ತೀನಿ, ಇದು ಕಂಪ್ಲೀಟ್ ಡೀಟೇಲ್ ವೀಡಿಯೋ ಮಾಡ್ತೀನಿ. But as per structure design only ನೀವು ಆ ವಾಟರ್ ಪ್ರೂಫಿಂಗ್ ವರ್ಕ್ಸ್ನ ಕಂಪ್ಲೀಟ್ ಮಾಡಬೇಕಾಗುತ್ತೆ. ನೆಕ್ಸ್ಟು ಟೈಲಿಂಗ್ಸ್ ಆ್ಯಂಡ್ ಗ್ರಾನೈಟ್ ವರ್ಕ್ಸ್ನ ನೀವು ಸ್ಟಾರ್ಟ್ ಮಾಡ್ಬೋದು. ಒಂದು ಸಲ ವಾಟರ್ ಪ್ರೂಫಿಂಗ್ ವರ್ಕ್ಸು, ಅದ್ರ ಪ್ಲಂಬಿಂಗ್ ಪೈಪ್ಸು ಎಲ್ಲ ಮುಗಿದ ಮೇಲೆ ನೀವು ಟೈಲಿಂಗ್ ಮತ್ತು ಗ್ರಾನೈಟ್ ವರ್ಕ್ಸ್ನ ಸ್ಟಾರ್ಟ್ ಮಾಡ್ಬೋದು. ಇದಕ್ಕೆ ಬುಲ್ ಮಾರ್ಕ್ ಮಾಡೋದು ತುಂಬ ಅಂದರೆ ತುಂಬಾ ಮುಖ್ಯ ಆಗಿರುತ್ತೆ. ಯಾಕಂದರೆ ಹಾಲಲ್ಲಿ, ಕಿಚನಲ್ಲಾಗಲಿ ಎಲ್ಲೂ ಕ್ಲೀನಾಗಿ ಸ್ಲೋಪ್ ಇಲ್ದಂಗೆ ಬೈ ಯೂಸಿಂಗ್ ಟ್ಯೂಬ್ ಲೆವೆಲ್ನ ಯೂಸ್ ಮಾಡಿಬಿಟ್ಟು ನೀವು ಬುಲ್ ಮಾರ್ಕ್ನ ಕರೆಕ್ಟಾಗಿ ಮಾಡಿದ್ಮೇಲೆ ಫ್ಲೋರಿಂಗ್ ವರ್ಕ್ ಮಾಡಬೇಕಾಗುತ್ತೆ. ಮತ್ತು ಟಾಯ್ಲೆಟ್ಸ್ ಎಲ್ಲ ಬಾಲ್ಕನಿಯಲ್ಲಿ ಆ್ಯಸ್ ಪರ್ the design ನೀವು ಸ್ಲೋಪ್ನ ಕೊಡಬೇಕಾಗುತ್ತೆ. ನೆಕ್ಸ್ಟು ಪೇಂಟಿಂಗ್ ವರ್ಕ್ಸ್ ಅಂದರೆ ಸ್ಟಾರ್ಟಿಂಗ್ ಕ್ಲಿಯರಾಗಿ ಒಂದು ಸಲ ಬ್ಲಾಕ್ ವರ್ಕ್ ಪ್ಲಾಸ್ಟಿಂಗ್ ಎಲ್ಲ ಕಂಪ್ಲೀಟ್ ಆಗಿ ಕಾಂಕ್ರೀಟ್ ಪೈಪ್ಸ್ ಎಲ್ಲ ಆಗಿ ಪ್ಯಾಕಿಂಗ್ ಎಲ್ಲ ಮಾಡಿದ್ಮೇಲೆ ನೀವು ಪುಟ್ಟಿ ವರ್ಕ್ಸ್ನ ಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ. ಎರಡು ಕೋಟ್ ಪುಟ್ಟಿ ಆದಮೇಲೆ ಒಂದು ಕೋಟ್ ಪ್ರೈಮರು, ಆಮೇಲೆ ಒಂದು ಕೋಟ್ ಪೇಂಟ್ ಮಾಡಿ ನಿಲ್ಲಿಸಿ ಎಲೆಕ್ಟ್ರಿಕಲ್ ಮತ್ತು ಪ್ಲಂಬಿಂಗ್ ವರ್ಕ್ಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ನೀವು ಫೈನಲ್ ಕೋಟ್ ಪೇಂಟ್ನ ಮಾಡಬೇಕಾಗತ್ತೆ. Next electrical wire, switches and sanitary fittings. ನೀವು ಪೇಂಟ್ ಆದಮೇಲೆ ನೀವು ಎಲ್ಲನೂ ಸ್ವಿಚಸ್ ಮತ್ತು ಲೈಟಿಂಗ್ ಪಾಯಿಂಟ್ಸು, TV units ಇದೆಲ್ಲ ಫಿಕ್ಸ್ ಮಾಡ್ಕೋಬೋದು. ಅದಾದಮೇಲೆ ಡೋರ್ ಶಟರ್ಸ್ ಫಿಟ್ಟಿಂಗ್ಸು ಮತ್ತು ರೈಲಿಂಗ್ ವರ್ಕ್ಸ್. ಒಂದು ಸಲ ಫ್ಲೋರಿಂಗ್ ವರ್ಕ್ಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ನೀವು ಫ್ಲೋರಿಂಗ್ ವರ್ಕಿಗೆ ಆ್ಯಸಿಡ್ ವಾಶ್ ಮಾಡೋದಾದ್ಮೇಲೆ ರೈಲಿಂಗ್ ವರ್ಕ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಯಾಕಂದರೆ ಆ್ಯಸಿಡ್ ಏನಾದರೂ ರೈಲಿಂಗ್ ಮೇಲೆ ಬಿದ್ದರೆ ಅದು ರಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಫ್ಲೋರಿಂಗ್ ವರ್ಕ್ಸ್ಗೆ ಆ್ಯಸಿಡ್ ಮಾಡಿದ್ಮೇಲೆ ನೀವು ರೈಲಿಂಗ್ ವರ್ಕ್ಸ್ನ ಸ್ಟಾರ್ಟ್ ಮಾಡಿ. ಅದಾದಮೇಲೆ terrace water proofing. Terrace water proofing <clears throat> actually liquid applied ಮೆಂಬರ್ಸ್ನ use ಮಾಡಿಬಿಟ್ಟು ಟೆರೆಸ್ ವಾಟರ್ ಪ್ರೂಫಿಂಗ್ನು ಕಂಪ್ಲೀಟ್ ಮಾಡಿ. ನೆಕ್ಸ್ಟು ಅದೇ ರೀತಿ ಪ್ಯಾರಲಲ್ಲಿ ಓವರ್ ಟ್ಯಾಂಕ್ ವರ್ಕ್ಸ್ ಆಗಿರ್ಬೋದು, ಕಾಂಪೌಂಡ್ ವರ್ಕ್ಸ್, ನಿಮ್ಗೆ ಯಾವ ಥರ ಡಿಸೈನ್ ಬೇಕು, ಎಷ್ಟು ಹೈಟ್ ಬೇಕು, ನಿಮ್ಮ ಪ್ಲಾನಲ್ಲಿ ಅಥವಾ 3D modelling ಏನಿದೆ ಅದೇ ರೀತಿ ನೀವು ಮಾಡಿಸ್ಕೋಬೋದು. ಅದೇ ರೀತಿ ಸೋಲಾರ್ ವಾಟರ್ ಹೀಟರ್ ಆಗಿರ್ಬೋದು ಮತ್ತು ಎಕ್ಸ್ಟರ್ನಲ್ ಸ್ಟ್ರಕ್ಚರ್ ವರ್ಕ್ಸ್ ಆಗಿರ್ಬೋದು, ಇದೆಲ್ಲ ಪ್ಯಾರಲ್ಲಿ ಅದೇ ಥರ ಮಾಡ್ಕೊತ ಹೋಗ್ಬೋದು. Thank you so much ವೀಡಿಯೋನ ಕಂಪ್ಲೀಟ್ ನೋಡಿದ್ದಕ್ಕೆ. ನಿಮಗೆ ಯಾವುದಾದ್ರೂ ಸ್ಪೆಸಿಫಿಕ್ ಐಟಮ್ಸ್ ಬಗ್ಗೆ ನಿಮಗೆ ಡೀಟೇಲ್ ವೀಡಿಯೋ ಏನಾದರೂ ಬೇಕಿದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ವೀಡಿಯೋ ಮಾಡಿ ನಿಮ್ಗೆ ತಲುಪಿಸೋ ಸಹಾಯ ನಾನು ಮಾಡ್ತೀನಿ. ಅದೇ ರೀತಿ ನಿಮ್ಗೆ ವೀಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಯಾರಿಗಿದು ಅವಶ್ಯಕತೆ ಇದೆಯೋ ಅವ್ರ ಹತ್ರ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡೋದಂತೂ ಮರೆಯಬೇಡಿ. Thank you so much.